ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇವತ್ತು ನಾವೊಂದು ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಈ ಸ್ಥಳದಲ್ಲಿ ಬಹಳ ಐತಿಹಾಸಿಕ ಹಾಗೂ ಇತಿಹಾಸ ಇರುವಂತಹ ದೇವಾಲಯವಿದೆ. ಆ ದೇವಾಲಯ ಬಹಳ ಪ್ರಾಚೀನವಾಗಿರುವಂಥದ್ದು. ಹಾಗೆ ದೇವಾಲಯದಲ್ಲಿ ನಡೆದಿರುವಂತಹ ಕೆಲವೊಂದು ಘಟನೆಗಳು ಹಾಗೂ ಮನುಷ್ಯರ ಸ್ವಾರ್ಥಕ್ಕೆ ದೇವಾಲಯದಲ್ಲಿ ಆದಂತಹ ಕೆಲವೊಂದು ವಿಚಾರಗಳು ಮನಸ್ಸಿಗೆ ಬಹಳ ಬೇಜಾರಾಗುತ್ತೆ ಸ್ನೇಹಿತರೆ. ಯಾಕಂತ ಹೇಳಿದರೆ, ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಏನೇನು ಮಾಡುತ್ತಾನೆ ಅನ್ನೋದಕ್ಕೆ ಇದೊಂದು ಸಣ್ಣ ಉದಾಹರಣೆ ಅಂತ ಹೇಳಬಹುದು. ಹಾಗೆ ಮನುಷ್ಯ ದೇವರನ್ನು ಕೂಡ ಬಿಡೋದಿಲ್ಲ. ಅವನ ಸ್ವಾರ್ಥಕ್ಕಾಗಿ, ಅವನ ಆಸೆಗಳನ್ನು ಈಡೇರಿಸಿಕೊಳ್ಳಿಕ್ಕಾಗಿ ಯಾರನ್ನೂ ಬಿಡೋದಿಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಯಾಕಂತ ಹೇಳಿದರೆ, ಈ ದೇವಾಲಯ ತುಂಬ ಪ್ರಾಚೀನವಾಗಿರುವಂತಹ ದೇವಾಲಯ. ಹಾಗಾದರೆ ಈ ದೇವಾಲಯ ಯಾವುದು, ನಾವು ಯಾವ ಸ್ಥಳಕ್ಕೆ ಬಂದಿದ್ದೇವೆ ಅನ್ನುವಂಥದ್ದು ಪೂರ್ತಿಯಾಗಿ ನೋಡೋಣ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ವೀಕ್ಷಕರೇ, ಭಾರತದ ಇತಿಹಾಸದಲ್ಲಿ ದೇವಸ್ಥಾನಗಳ ಮೇಲೆ ಹಾಗೂ ಮಂದಿರಗಳ ಮೇಲೆ ನಡೆದಿರುವಂತಹ ದಾಳಿಗಳೇ ಅತಿ ಹೆಚ್ಚು. ಈ ದಾಳಿಗಳಿಗೆ ಸಾಕ್ಷಿಯಾಗಿ ಇಂದಿಗೂ ಕೂಡ ಕೆಲವು ಪ್ರದೇಶಗಳಲ್ಲಿ ಮಣ್ಣಿನ ಕೆಲಸ ಮಾಡುವಾಗ, ಮಣ್ಣನ್ನು ಅಗಿಯುವಾಗ ಸಿಗುವಂತಹ ವಿಗ್ರಹಗಳು ಹಾಗೂ ಪ್ರಾಚೀನ ಕೆತ್ತನೆಗಳು ಎಲ್ಲವೂ ಕೂಡ ಸಾಕ್ಷಿಯಾಗಿ ನಮಗೆ ಕಾಣುತ್ತಿದೆ. ಹಾಗೆ ವೀಕ್ಷಕರೇ, ಈ ದೇವಾಲಯ ಕೂಡ ಹಾಗೆ ಬಹಳ ಹಿಂದೆ ತನ್ನ ಗತ ವೈಭವವನ್ನು ಮೆರೆದಂತಹ ದೇವಾಲಯ ಇದು. ಹೇಗೆ ಅಂತ ಹೇಳಿದರೆ, ಈ ದೇವಾಲಯದ ವಾಸ್ತುಶಿಲ್ಪಗಳು ಹಾಗೂ ಕೆತ್ತನೆಗಳು ನಮಗೆ ಉತ್ತರವನ್ನು ಕೊಡುತ್ತದೆ. ನೋಡಿ ವೀಕ್ಷಕರೇ, ಎಷ್ಟೊಂದು ಸುಂದರವಾಗಿತ್ತು ಈ ದೇವಾಲಯ. ಆದರೆ ಈಗ ಯಾವ ಸ್ಥಿತಿಯಲ್ಲಿ ಇದೆ ಅನ್ನುವಂಥದ್ದು ನೋಡಬಹುದು. ಇದು ಶಿವಲಿಂಗ. ಇಲ್ಲಿ ವರ್ಷಕ್ಕೆ ಒಂದು ಬಾರಿ ಗ್ರಾಮಸ್ಥರು ಹಾಗೂ ಊರಿನವರು ಪೂಜೆ ಮಾಡ್ತಾರಂತೆ. ಅಂದರೆ ಆ ಶಿವರಾತ್ರಿ ಸಮಯದಲ್ಲಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಈ ಶಿವಲಿಂಗ ಇದ್ದಿದ್ದು ಇಲ್ಲಿ ಅಲ್ಲ ವೀಕ್ಷಕರೇ, ಶಿವಲಿಂಗ ಇದ್ದಿದ್ದು ಗರ್ಭಗುಡಿಯ ಒಳಗೆ. ಆದರೆ ನಿಧಿಗಳ್ಳರು ಏನು ಮಾಡುತ್ತಾರೆ ಅಂದರೆ, ಗರ್ಭಗುಡಿಯಲ್ಲಿರುವಂತಹ ಶಿವಲಿಂಗವನ್ನ ಅಗಿದು ಅದನ್ನ ಎತ್ತಿ ಗರ್ಭಗುಡಿಯ ಹೊರಗೆ ಇಡ್ತಾರೆ. ನಂತರ ಗರ್ಭಗುಡಿಯ ಶಿವಲಿಂಗದ ಅಡಿಯಲ್ಲಿದ್ದ ನಿಧಿಗಳನ್ನ ನಿಧಿಗಳ್ಳರು ದೋಚಿದ್ದಾರೆ. ಹಾಗೆ ನಿಧಿಯ ಆಸೆಗಾಗಿ ಅವರು ಈ ರೀತಿ ಕೃತ್ಯವನ್ನ ಮಾಡಿದ್ದಾರೆ ಅಂತ ಸ್ಥಳೀಯರು ಹೇಳುತ್ತಾರೆ. ಹಾಗೆ ಈ ದೇವಾಲಯದ ಕೆತ್ತನೆಗಳು ಎಷ್ಟು ಅದ್ಭುತವಾಗಿದೆ ನೋಡಿ.
ವೀಕ್ಷಕರೇ, ಈ ದೇವಾಲಯ ಬಿಜ್ಜಳರ ಕಾಲದಲ್ಲಿ ನಿರ್ಮಾಣವಾಗಿದ್ದು, ನಂತರ ಇದು ಇಲ್ಲಿ ಪಕ್ಕದಲ್ಲಿ ಇರುವಂತಹ ಬೆಡ್ಸ್ಗಾಂವ್ ಅನ್ನುವಂತಹ ಒಂದು ಗ್ರಾಮ ಇದೆ. ಆ ಗ್ರಾಮ ಬಿಜ್ಜಳರ ಕಾಲದಲ್ಲಿ ಉಪರಾಜಧಾನಿಯಾಗಿತ್ತು. ನಂತರ ಕದಂಬರ ಕಾಲದಲ್ಲಿ ಪ್ರಮುಖ ವ್ಯಾಪಾರಿ ನಗರ ಆಗಿತ್ತು ಅಂತ ಹೇಳ್ತಾರೆ. ಇದೇ ರೀತಿಯ ಇನ್ನೂ ಎರಡು ದೇವಾಲಯಗಳಿದೆ, ಅದು ಕೂಡ ಆ ಗ್ರಾಮದಲ್ಲಿ ಇರುವಂಥದ್ದು. ಹಾಗೆ ಈ ದೇವಾಲಯ ಏನಿದೆ, ಇದು ಕದಂಬರ ಕಾಲದಲ್ಲಿ ಇನ್ನೂ ಜೀರ್ಣೋದ್ಧಾರ ಆಗಿತ್ತು, ಅಭಿವೃದ್ಧಿ ಆಗಿತ್ತು ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ ಇಲ್ಲಿರುವಂತಹ ಆ ಕಲ್ಲುಗಳು ಹಾಗೂ ಕೆತ್ತನೆಗಳನ್ನು ನೋಡ್ತಾ ಇದ್ರೆ ತುಂಬಾ ಬೇಜಾರಾಗ್ತದೆ ವೀಕ್ಷಕರೇ. ಯಾಕಂತ ಹೇಳಿದ್ರೆ ನೋಡಿ, ಶಿವಲಿಂಗವನ್ನ ಯಾವ ರೀತಿ ಗರ್ಭಗುಡಿಯಿಂದ ಆ, ಅಗಿದು ಹೊರಗೆ ಇಟ್ಟಿದ್ದಾರೆ ಅನ್ನುವಂಥದ್ದು. ಇದು ಗರ್ಭಗುಡಿ ನೋಡ್ಬೋದು ನೀವು, ಯಾವ ರೀತಿ ಮಾಡಿದ್ದಾರೆ ನಿಧಿಗಳ್ಳರು ಅನ್ನುವಂಥದ್ದು. ಹಾಗೆ ಈ ದೇವಾಲಯದ ಸುತ್ತಲೂ ಕೂಡ ಸಾಕಷ್ಟು ನಾಗರ ಕಲ್ಲುಗಳಿದೆ. ನೀವು ನೋಡಬಹುದು, ಇದು ಸ್ವರ್ಣಗೌರಿ ವಿಗ್ರಹ. ಇದು ದೇವಸ್ಥಾನದ ದ್ವಾರ ಬಾಗಿಲಿನ ಮೇಲೆ ಇರುತ್ತದೆ. ಪ್ರತಿ ದೇವಾಲಯದಲ್ಲೂ ಕೂಡ ಇದು ಇದ್ದೇ ಇರುತ್ತದೆ. ಈ ದೇವಾಲಯದ ಹೆಸರು ಉಮಾಮಹೇಶ್ವರ ದೇವಾಲಯ ಅಂತ. ಇದು ಸುಬ್ರಹ್ಮಣ್ಯ ಸ್ವಾಮಿ, ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ಇದು ನೋಡಬಹುದು. ಅದಾದ ನಂತರ ಇದೊಂದು ಪುಟ್ಟ ಶಿವಲಿಂಗ ಇದೆ. ಇಲ್ಲಿ ಹೆಚ್ಚಿನದಾಗಿ ಎಲ್ಲ ದೇವರ ವಿಗ್ರಹಗಳು ಕೂಡ ಇದೆ. ದೇವಿ ವಿಗ್ರಹ, ಮಹಿಷಿ ಮರ್ದಿನಿ ವಿಗ್ರಹ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ ನೋಡಬಹುದು. ಇದು ಸುಬ್ರಹ್ಮಣ್ಯ ಸ್ವಾಮಿಯ ವಿಗ್ರಹ. ಅದಾದ ನಂತರ ಕೆಳಗಡೆ ಒಂದು ಶಿವಲಿಂಗ ಇದೆ. ಇದರ ಪಕ್ಕದಲ್ಲಿ ನಾರಾಯಣ ದೇವರ ವಿಗ್ರಹ ಇದೆ, ನೋಡಬಹುದು. ಇದು ಮಹಾವಿಷ್ಣುವಿನ ವಿಗ್ರಹ. ಈ ಪಕ್ಕದಲ್ಲಿ ಇರುವಂತದ್ದು ಮಹಿಷಿ ಮರ್ದಿನಿ ವಿಗ್ರಹ. ವೀಕ್ಷಕರೇ, ಇದು ಯಾವುದು ಕೂಡ ನಿನ್ನೆ ಮೊನ್ನೆ ಅಥವಾ ಒಂದು ಹತ್ತು ವರ್ಷಗಳ ಹಿಂದೆ, ಇಪ್ಪತ್ತು ವರ್ಷಗಳ ಹಿಂದೆ ಕೆತ್ತಿರುವಂಥದ್ದು ಅಲ್ಲ. ಇದು ಎಲ್ಲವೂ ನೂರಾರು ವರ್ಷಗಳ ಹಿಂದೆ ಕೆತ್ತಿರುವಂತಹ ವಿಗ್ರಹಗಳು. ಈ ದೇವಾಲಯ ಎಷ್ಟು ಸುಂದರವಾಗಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ.
ನಮ್ಮೆಲ್ಲರ ಕರ್ತವ್ಯ ಏನು ಅಂತ ಹೇಳಿದರೆ, ಈ ದೇವಸ್ಥಾನವನ್ನು ಮರುನಿರ್ಮಾಣ ಮಾಡುವಂಥದ್ದು, ಹಾಗೆ ಇದರ ಗತ ವೈಭವವನ್ನು ಮರಳಿ ನಿರ್ಮಾಣ ಮಾಡುವಂಥದ್ದು. ಹಾಗಾಗಿ ಈ ದೇವಸ್ಥಾನವನ್ನು ಸ್ಥಳೀಯರು, ಗ್ರಾಮಸ್ಥರು ಸೇರಿ ಜೀರ್ಣೋದ್ಧಾರ ಮಾಡಲು ಇಚ್ಛಿಸಿದ್ದಾರೆ. ಆದರೆ ಈ ದೇವಾಲಯ ದಟ್ಟವಾದಂತಹ ಅರಣ್ಯದ ನಡುವೆ ಇರುವುದರಿಂದ ಇಲ್ಲಿ ಮನೆಗಳು ಸಾಕಷ್ಟು ಕಮ್ಮಿ ವೀಕ್ಷಕರೇ. ಯಾಕಂತ ಹೇಳಿದರೆ ದೂರ ದೂರ ಇಲ್ಲಿ ಇರುವಂತಹ ಮನೆಗಳು, ಹಾಗೆ ವೀಕ್ಷಕರೇ ಇಲ್ಲಿರುವಂತಹ ಮನೆಗಳು ಕೂಡ ದೂರ ದೂರ. ಹಾಗಾಗಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯವನ್ನು ಮಾಡಲು ತುಂಬ ಕಷ್ಟ ಆಗ್ತಾ ಇದೆ. ತಮಗೆ ಈ ದೇವಸ್ಥಾನದ ಜೀರ್ಣೋದ್ಧಾರದ ಹಾಗೂ ಅಭಿವೃದ್ಧಿ ಕಾರ್ಯಗಳ ಜೊತೆ ಕೈ ಜೋಡಿಸಬೇಕು ಅಂತ ಅನಿಸಿದರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನಾವು ನಿಮಗೆ ಸಂಪೂರ್ಣ ಮಾಹಿತಿ ಹಾಗೂ ವಿವರಗಳನ್ನು ನೀಡುತ್ತೇವೆ, ನೀವು ಯಾವ ರೀತಿ ಸಹಾಯ ಮಾಡಬಹುದು, ಹೇಗೆ ಮಾಡಬಹುದು ಅನ್ನುವಂಥದ್ದು. ಹಾಗೆ ಈ ದೇವಾಲಯ ಇರುವಂಥದ್ದು ಉತ್ತರ ಕನ್ನಡ ಜಿಲ್ಲೆ ಮುಂಡಗೋಡ್ ತಾಲೂಕಿನ ಬೆಡ್ಸ್ಗಾಂವ್ ಗ್ರಾಮ ಪಂಚಾಯಿತಿ ಹತ್ತಿರ. ದಯವಿಟ್ಟು ದೇವಾಲಯದ ಅಭಿವೃದ್ಧಿ ಕಾರ್ಯಗಳ ಜೊತೆ ಕೈ ಜೋಡಿಸಿ. ನಮ್ಮ ಹಿಂದೂ ದೇವಾಲಯಗಳ ಸಂರಕ್ಷಣೆ ಹಾಗೂ ಅಭಿವೃದ್ಧಿ ಕಾರ್ಯವನ್ನು ಮಾಡುವಂಥದ್ದು ಹಿಂದೂಗಳ ಆದ್ಯ ಕರ್ತವ್ಯ ಆಗಿದೆ. ಹಾಗಾಗಿ ಈ ದೇವಸ್ಥಾನದ ಸ್ಥಿತಿ ಒಮ್ಮೆ ನೋಡಿ, ಯಾವ ರೀತಿ ಇದೆ, ಹೇಗೆ ಇದೆ ಎನ್ನುವಂಥದ್ದು ನೋಡ್ಬೋದು. ಇಲ್ಲಿರುವಂಥದ್ದು ಇದೆಲ್ಲವೂ ಕೂಡ ನಾಗರ ಕಲ್ಲುಗಳು. ನಾಗರ ಕಲ್ಲುಗಳು ಯಾವ ರೀತಿ ತುಂಡಾಗಿ ಮಣ್ಣಲ್ಲಿ ಸೇರಿ ಹೋಗಿದೆ ಅನ್ನುವಂಥದ್ದು. ಮತ್ತು ದೇವಸ್ಥಾನದ ಮೇಲ್ಗಡೆ ನೋಡಿ ಹೇಗೆ ಆಗಿದೆ, ಹೇಗೆ ಇದೆ ಅನ್ನುವಂಥದ್ದು. ವೀಕ್ಷಕರೇ, ತಾವೆಲ್ಲರೂ ಈ ದೇವಾಲಯದ ಅಭಿವೃದ್ಧಿ ಕಾರ್ಯಗಳ ಜೊತೆ ಕೈ ಜೋಡಿಸಿ. ವೀಕ್ಷಕರೇ, ನಿತ್ಯ ಧ್ವನಿಯ ವಿಡಿಯೋಗಳು ಹಾಗೂ ಮಾಹಿತಿಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.